ಒಬ್ಬ ನಿರ್ದೇಶಕನ ಗೆಲುವು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಅಂದರೆ ಇಲ್ಲಿ ಇನ್ನೊಂದು cinema ಮಾಡಬೇಕು ಅಂತಂದಾಗ, ಅಂದರೆ ನನಗೊಂಚೂರು ಹೆಸರಿದ್ದು ಒಂದು ಯಾವುದೋ ಸಣ್ಣ ಸಕ್ಸಸ್ ಕೊಟ್ಟಿದ್ದಿದ್ರೆ, ಓ ಬರ್ರಿ ಕತೆ ಕೇಳಿ ಅಂತಂದಿರೋರೇನು. ಸೋತನ್ ತುಂಬ ಪಾಠಗಳು ಕಲ್ತಿರ್ತಾರೆ. ಇಲ್ಲ ಆದರೂ ಇವ್ರಿಗೆ ಎಷ್ಟೋ ಜನಕ್ಕೆ ಅರ್ಥ ಆಗ್ತಾ ಇದೋ ಇಲ್ಲ, ಗೊತ್ತಿದ್ದು ಎಲ್ಲ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಅದೇ ಗೆದ್ದಿದ್ರೆ ನಾನು ಇದೇ ಥರ ಟ್ರೀಟ್ ಮಾಡಾರ ಅಂತ ಅನಿಸ್ತಿತ್ತು. ಒಬ್ಬ ನಿರ್ದೇಶಕ cinema ಮಾಡೋದಲ್ದೇ ಅವನು ಅವ್ನು ಮಾರ್ಕೆಟಿಂಗ್ ಮಾಡ್ಕೋಬೇಕು ಅನಿಸ್ತು ನನಗೆ. ಇಲ್ಲಿ ಅಯ್ಯಾನ ಅಂತ ಹೇಳಿ ಬಕೆಟ್ ಹಿಡಿಯೋಕ್ಕಿಂತ ನಮ್ಗೆ ಎಲ್ಲಿ ಕಂಫರ್ಟ್ ಬರ್ತದೆ ಒಳ್ಳೆ cinema ಮಾಡ್ಕೊಂಡು ಇದು ಮಾಡೋಣ.
ಕನ್ನಡದವರು
ಒಬ್ಬ cinema ಮಾಡೋಂಥವನು ತುಂಬ ಉತ್ಸಾಹದಿಂದ ಇಂಡಸ್ಟ್ರಿಗೆ ಬಂದಿರ್ತಾನೆ. ಅಂದರೆ ನಾನು ಹಂಗೆ ಮಾಡಬೇಕು, ಆ ಥರ ಪುಟ್ಟಣ್ಣ ಕಣಗಾಲ್ ಲೆವೆಲ್ಗೋ ಇಲ್ಲ ಪ್ರಶಾಂತ್ ನೀಲ್ಗೋ ಉಪೇಂದ್ರ ಸರ್ ಈ ಲೆವೆಲ್ಗೆ ಬರಬೇಕು ಅಂತ ಪ್ರತಿಯೊಬ್ಬರು ಆಸೆ ಇಟ್ಕೊಂಡು ಬರ್ತಾರೆ. ಆ ಆಸೆಗಳು ಒಂದು cinema ಸ್ಟಾರ್ಟ್ ಆಗಿ ಮುಗಿಯೋ ಹಂತದವರೆಗೂ ಇರಲಿ ಅಂತ ನಾನು ಹೇಳೋದು. ಅಂದರೆ ಏನಾಗ್ತದೆ, ಸ್ಟಾರ್ಟಿಂಗಲ್ಲಿರೋ ಜೋಶ್ ಶೂಟಿಂಗ್ ಮುಗಿದಿದ್ದೆ ಆ ಜೋಶ್ ಸತ್ತೋಗಿರುತ್ತೆ. ದುಡ್ಡನ್ನು ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಜೋಶಲ್ಲಿ ದುಡ್ಡನ್ನು ನೀರು ಥರ ಖರ್ಚು ಮಾಡ್ತಾರೆ. ಪೋಸ್ಟ್ ಪ್ರೊಡಕ್ಷನ್ ಬರೋ ಅಷ್ಟೊತ್ತಿಗೆ ದುಡ್ಡಿಲ್ಲದೆ ಪರದಾಡ್ತಾರೆ, ಪ್ರಮೋಷನ್ ದುಡ್ಡಿರಲ್ಲ, ಆಮೇಲೆ ಬಾಯ್ ಬಾಯ್ ಬಡ್ಕೋತಾರೆ. ಇದುವರೆಗೂ
ಸಂಜೆ ಆರು ಗಂಟೆಗೆ ಒಂದು ಕಡೆ ಸಿಗೋಣ, ಪಾರ್ಟಿ ಮಾಡೋಣ ಅಂತ ಮೆಸೇಜ್ ಹಾಕಿ ತಕ್ಷಣ ಉತ್ತರ ಬರುತ್ತೆ,
ಅದೇ ಅದೇ ಹೇಳಿದ್ದು ನನಗೆ ಯಥೇಚ್ಛವಾಗಿ ದುಡ್ಡಿದ್ರೆ ಅಂಥವು ಮಾಡ್ತಿದ್ವೇನೋ, ಅಲ್ಲಿಗೂ ನಿರ್ಮಾಪಕರಿಗೆ ತಾನೆ.
ತಕ್ಷಣ ಉತ್ತರ ಬರುತ್ತೆ. ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಅದಲ್ಲ. ಅದಕ್ಕೆ ಅದಕ್ಕೆ ಆಚೆ ಇವತ್ತು ನಾಗೇಶ್ ಕುಮಾರ್ ಅಂತ, ನೆಗೆಟಿವ್ ನಾಗೇಶ್ ಅಂತ ಅವ್ರಿಗೆ ಅಡ್ಡ ಹೆಸರು ಹೇಳ್ತಾರೆ.
ಅಲ್ಲ ಅಲ್ಲ ಅದೇ ಅದೇ ನೀವು ಹೇಳಿದ್ದು ಅರ್ಥ ಆಯಿತು. ಹಾಂ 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 ಹೌದು ಸರ್, ಹೌದು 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 ಹೌದು
ಅವರು ನಿರ್ಮಾಪಕರ ಹಿತವನ್ನ ಕಾಯುವುದಕ್ಕಾಗಿ ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ, ಹೋರಾಡ್ತಾ ಇದ್ದಾರೆ, ಅವ್ರಿಗೆ ರಾಜೀನಾಮೆ ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು. ಹಾಂ, ನಾನು ಬೆಳಗ್ಗೆ ಏನೋ ಕೇಳಿಸ್ಕೊಂಡೆ ಆ್ಯಕ್ಚುಲಿ ಅವ್ರ ಗ್ರೂಪಲ್ಲಿ, ಅಂದರೆ ನಾನು ಅಂದ್ಕೊಂಡಿದ್ದು ಬೇರೆ ವ್ಯವಸ್ಥೆ, ಅಲ್ಲಿ ಆಗ್ತಾ ಇರೋದು ಬೇರೆ ಅಂತೆ.
ಹಾ ಹಾ ಒಂದೇ ಒಂದು ರೂಪಾಯಿನ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ವೇಸ್ಟು.
ಹಾಂ,
ಆಮೇಲೆ ಅಲ್ಲಿ ಟೈಮನ್ನು ಕೊಲ್ಲಿಕ್ಕಿರುವವರು, ಅವರಲ್ಲಿ ಮಜಾ ಮಾಡ್ಲಿಕ್ಕಿರುವವರು, ತಿನ್ನೋದ್ರ ಬಗ್ಗೆ ಕುಡಿಯೋದ್ರ ಬಗ್ಗೆ ಮಾತಾಡ್ತಾರೆ ಹೊರತು ಇಂಡಸ್ಟ್ರಿ ಬಗ್ಗೆ ಏನನ್ನೂ ಮಾತಾಡ್ತಾ ಇಲ್ಲ ಅಂತ ಅವರೇ ನನ್ನ ಹತ್ರ ಹೇಳಿದ್ರು.
ಮತ್ತು ಏನು ಸರ್, ಮತ್ತು ಚೇಂಬರ್ ಯಾಕೆ ಬೇಕು ಅಂತ ನಾನು ಕೇಳ್ತೀನಿ.
ಅಲ್ಲ, ಈಗ ನಾಲ್ಕೈದು ಚೇಂಬರ್ ಆಗಿದೆಯಲ್ಲ, ಈಗ ಯಾವ ಚೇಂಬರು ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅದು ಗೊತ್ತಿಲ್ಲ. ಹಾಂ, ಬಟ್ ನಾವು ಚೇಂಬರ್ ಅಂದ್ರೆ ನೆನಪಾಗೋದೇ ಅದು ನಾ ಹೇಳೋದು.
ಇದೊಂದು ಈಗ ಅಂದ್ರೆ ಈಗ ಇದೊಂದು ರಾಜ್ಕುಮಾರ್ ಅವ್ರ ಕಾಲದಿಂದ, ಹಳೆ ಕಾಲದಿಂದ ಇದೆ ಅನ್ನುವ ಕಾರಣಕ್ಕಾಗಿ ಅಲ್ಲಿ ಐವತ್ತು ಸಾವಿರ ಕೊಟ್ಟು ಅಲ್ಲಿ ರಿಜಿಸ್ಟರ್ ಮಾಡ್ತಾರೆ.
ಹೌದು
ಅದು ಬಿಟ್ಟರೆ ಬೇರೆ ಕಡೆ ರಿಜಿಸ್ಟರ್ ಮಾಡಿದ್ರು ನಡೀತದೆ ಈಗ.
ಹೌದು ಹೌದು ಸರ್. ಬೇರೆ ಕಡೆ ಎಲ್ಲ ಹತ್ತು ಸಾವಿರ ರೂಪಾಯಿ ಸರ್. ಇಲ್ಲಿ ನಂದೇ ಬ್ಯಾನರ್ ಇದೆಯಲ್ಲ, ಒಂದು ಲಕ್ಷ ಎರಡು ಸಾವಿರ ರೂಪಾಯಿ ಎರಡು ಕಡೆ ಕೊಟ್ಟು ಮಾಡಿಸ್ಕೊಂಡಿರೋದು.
ಹಾ, ಅಲ್ಲಿ ಹೋದ್ರೆ ಹೇಳ್ತಾರಂತೆ ಈಗ ಮಾಡ್ಬಿಡಿ ಐವತ್ತು ಸಾವಿರ, ಇನ್ನು ಮುಂದೆ ಎರಡು ಲಕ್ಷ ಆಗ್ತದೆ ಅಂತಾರಂತೆ.
ಹ್ಞೂ ಸರ್, ಎಷ್ಟೋ ಜನ ನಾಲೆಡ್ಜ್ ಇರೋಂಥವ್ರಿಗೆ ಚೇಂಬರ್ ಅವಶ್ಯಕತೆ ಇಲ್ಲ ಸರ್. ಕೋರ್ಟಿಂದ ಟೈಟಲ್ ರಿಜಿಸ್ಟರ್ ಮಾಡಿಸ್ಕೊಂಡು ಆರಾಮಾಗಿ ಸೆನ್ಸಾರ್ ಮಾಡಿಸ್ಕೋಬೋದು ಎಲ್ಲ ಹೇಳಿದ್ದು.
ಹಾ, ಮತ್ತೆ ಮತ್ತೆ
ಅಂದರೆ ನಾನು ಅವ್ರಿಗೆಲ್ಲ ಅಪ್ರೋಚ್ ಮಾಡಿದೆ, ಅಂದರೆ ಇಲ್ಲಿ ಹೊಸ ನಿರ್ಮಾಪಕರು ಬರ್ತಾರೆ, ಈ ಥರ ಒಂದು ಆಪ್ಷನ್ ಇದೆ, ಮಾಡಿಸೋರು ಸರ್. ಇದೇನು ಕತ್ತಿಸ್ಬಿಟ್ಟು ನೀವು ಮಾಡಿಸಿ ಮಾಡಿಸ್ಲೇಬೇಕಂತ ರೂಲ್ ಏನಿಲ್ಲ ಸರ್. ಅವ್ರಿಗೆ ಅದ್ರ ಬಗ್ಗೆ ಐಡಿಯಾ ಇದ್ದರೆ ಮಾಡಿಸ್ಕೋಬೋದು, ಇಲ್ಲಾಂದ್ರೆ ಇಡ್ಬೋದು. ನಾನು ಇಂಥದ್ದು ಇದೆ ಅಂತ ಒಬ್ಬರು ಅದಕ್ಕೆ ರಿಪ್ಲೈ ಮಾಡಿಲ್ಲ ಸರ್, ಒಬ್ಬರು ಕೂಡ. ಏ ಇದೆಲ್ಲ ಪರ್ಸ್ನಲ್ ಅಮ್ಮ ಅವರವರು. ಅರೆ ಆಯಿತು, ನಿಮ್ಮ ನಾವು ಆ ನಂಬರ್ಗಳಾದರೂ ಶೇರ್ ಮಾಡಿ, ನಾನು ಮಾತಾಡ್ಕೋತೀನಿ ಅವ್ರ ಹತ್ರ.
ಅಲ್ಲ, ಪರ್ಸನಲ್ ಆಗೋದು ಹೇಗೆ ಅದು?
ಚೇಂಬರ್ ಅವ್ರು ಮಾತಾಡಿದ್ದು ಹಂಗಿದೆ.
ಯಾಕೆಂದರೆ ಒಂದು ಇಂಡಸ್ಟ್ರಿಯ ಹಿತಕ್ಕಾಗಿ, ಈಗ ನಿಮ್ಮ ಪರ್ಸನಲ್ ಹೌದಪ್ಪ, ನಿಮ್ಮ ದುಡಿಮೆ, ನಿಮ್ಗೆ ದುಡ್ಡು, ನಿಮ್ಗೊಂದು ಉದ್ಯೋಗ ಒಪ್ಪದೆ, ನೀವು ಅದನ್ನೇ ಇಪ್ಪತ್ತು ಮೂವತ್ತು ಲಕ್ಷ ಕೊಟ್ಟು ಮಾಡಿಸ್ತೀರಿ, ಹತ್ತಿಪ್ಪ ಹತ್ತು ಲಕ್ಷ, ಐದು ಲಕ್ಷ, ಎಂಟು ಲಕ್ಷ ಕೊಟ್ಟು ಮಾಡಿಸ್ತೀರಿ ಬೇರೆ ಭಾಷೆಯವ್ರ ಹತ್ರ.
ಹಾಂ ಹೌದು, ಹ್ಞೂ ಹೌದು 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 ಹೌದು
ನಿಮ್ಗೆ ಅದಕ್ಕೆ ಅಷ್ಟೇ ಸ್ಟ್ಯಾಂಡರ್ಡಲ್ಲಿ ಅದ್ಭುತವಾಗಿ ಒಬ್ಬ ಕನ್ನಡದ ನಿರ್ದೇಶಕ ಅದನ್ನು ಮಾಡಿಕೊಡ್ತಾನೆ ಅಂತಾದರೆ, ಅದರಲ್ಲೂ ಒಂದು ಲಕ್ಷ ಚಿಲ್ಲರೆ ಅಂತ ಒಂದು ಪೀನೆಟ್, ಅದು ನಾಮಿನಲ್ ಅಂದ್ರೆ ನಾಮಿನಲ್ಲು.
ಸರ್, ನನಗೆ ಏನೂ ಸಿಗಲ್ಲ ಸರ್ ಅದರಿಂದ.
ಹಾಂ, ಮತ್ತೆ
ಆ್ಯಕ್ಚುಲಿ ಒಂದು ಡಬ್ಬಿಂಗ್ ಮಾಡ್ಸೋಕೆ ಹೋದ್ರೆ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತಲ್ಲ. ನಾ ಹೇಳಿದ್ದು ಒಂದು ಒಂದೂವರೆ ತಿಂಗಳು ಆ್ಯನಿಮೇಟ್ ಮಾಡಿ, ಎಡಿಟಿಂಗ್ ಮಾಡಿ, ಸ್ಟಾಕ್ ಮ್ಯೂಸಿಕ್ ಎಲ್ಲ ಹಾಕಿ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ ನನಗೇನಂದರೆ ಏನೋ ಒಂದು ಆಗಲಿ ಇಲ್ಲಿ, ಯಾಕೆ ಹಿಂಗೆ ಯಾಕೆ ಹಿಂಗೆ ಅಂತೇಳಿ ಹಂಗೂ ಚೇಂಬರ್ನ ಮೀಟ್ ಮಾಡಿದ್ರೆ ಅವರಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾಲ್ಕು ಜನ ಪ್ರೆಸಿಡೆಂಟ್ಗಳಿಗೆ ಇದು ಮಾಡಿದೆ. ಈಗ ಇಲ್ಲಿ ಗ್ರೂಪಲ್ಲಿ ಯಾವುದೋ ನಾಗೇಶ್ ಕುಮಾರ್ ಅವರು, ಆಮೇಲೆ ಜೆ ಜೆ ಕೃಷ್ಣ ಅವರು, ಜೆ ಜೆ ಶ್ರೀನಿವಾಸ್, ಇಂಥವರೆಲ್ಲ ಏನೇನೋ ಮಾಡಬೇಕು ಅಂತ ಇದು ಮಾಡ್ತಾರೆ. ಅವರು ಸಪೋರ್ಟ್ ಸಿಕ್ಕಿಲ್ಲ ಅಂದ್ರೆ ಅವ್ರು ಉಳ್ತಾರೆ, ಏನು ಮಾಡ್ತಾರೆ
ಹೊರಗೆ ಬರ್ತಾರೆ ಅಷ್ಟೆ.
ಏನೋ ಸರ್, ಒಂದೂ ಗೊತ್ತಾಗ್ತಾ ಇಲ್ಲ. ಆದರೂ ಒಂದು ಪ್ರಯತ್ನಗಳಂತೂ ನಿರಂತರವಾಗಿ ಇದ್ದಾವೆ, ನೋಡ್ಬೇಕು ಏನೇನಾಗ್ತವೆ ಅಂತೇಳಿ. ನಿಮ್ಮಂಥವ್ರು ಏನಾದರೂ ಮಾಡಿ ಒಂಥರ ಚಾಟಿ ಬೀಸ್ತಾ ಇದ್ದರೆ ಆಗು ಒಂಚೂರು. ಮೊದಲು ನೀವು ಮಾತಾಡಿದ್ರೆ ನಮಗೊಂಥರ ಖುಷಿ ಆಗೋದಾರೆ, ಅಂದರೆ ನಮಗೆ ನೀವು ಬೈತಾ ಇದ್ರೇನಂತ ಅನ್ನೋ ಫೀಲ್ ಬರೋದು ಆ ಟೈಮಲ್ಲೆಲ್ಲ. ನೀವು ಇತ್ತೀಚೆಗೆ ಸುಮ್ಮನೆ ಆಗ್ಬಿಟ್ಟಿದ್ದೀರ.
ಇಲ್ಲ ಅಂದರೆ ನನಗೆ ನನ್ನ ಮನೋಧರ್ಮ ಬದಲಾಗಿದೆ ಅಥವಾ ನಾನು ಮಾತಾಡೋದು ನಿಲ್ಲಿಸಿದ್ದೇನೆ ಅಂತ ಅರ್ಥ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಮಾತಾಡೋದಕ್ಕೆ ಮಾತಾಡಿದ ಮೇಲೆ ಏನಾದರೂ ಒಂದು ಸಣ್ಣ ಪ್ರತಿಕ್ರಿಯಾತ್ಮಕವಾದಂಥ ಒಂದು ಮನೋಧರ್ಮ ಆದರೂ ಇರ್ಬೇಕು ತಾನೆ. ಈಗ ನಿಮ್ಮ cinema ನಾನು ನೋಡಿ ಇಂಥಲ್ಲಿ ತಪ್ಪಾಗಿದೆ ರೀ, ಇದು ತಪ್ಪಾಗಿದೆ ರೀ ಅಂತ ಹೇಳಿದ್ರೆ ಅದು ಹೌದು ಅಂತ ಒಪ್ಪಿಕೊಂಡು ಅದನ್ನು ಸರಿಪಡಿಸುವ ಕೆಲಸಗಳನ್ನು ಮಾಡ್ಕೋಬೇಕಾ?
ಹ್ಞೂ ಹೌದು, ಅದೇ ಆಗಬೇಕು ಅಂತ ನಮ್ಮಲ್ಲಿ ನಮ್ಮಲ್ಲಿ ಅಷ್ಟು
ಹಾಂ, ಈಗ ಅದು ಆಗೋದಿಲ್ಲ ಅಂತ ಗೊತ್ತಾದ ಮೇಲೆ ನಾನು ಮಾತಾಡಿ ನನ್ನ ಮಾತು ಹಾಳು, ನನ್ನ ಸಮಯ ವೇಸ್ಟು, ಆಮೇಲೆ ವಿರೋಧಿಗಳನ್ನು ಒಂದಿಷ್ಟು ಕಟ್ಕೋ, ಯಾಕೆ ಅದು?
ಅಲ್ವಾ?
ಆಯಿತು, ಅಣ್ಣ ಅದ್ಭುತ, ಅಣ್ಣ ನೂರು ದಿನ ಅಲ್ಲಿ ಮೈಕ್ ಹಿಡಿದು ಮಾಡ್ತಾರಲ್ಲ, ಅದೇ ಬೆಸ್ಟು ಅಲ್ವಾ?
ಹ್ಞೂ ಹಾಂ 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 ಒಂದು ದಿನ ಸಂಭ್ರಮ ಅದು, ಒಂದು ದಿನ ಸಂಭ್ರಮ ಸರ್.
ಹಾಂ,
ಆ ಥರ ಮಾಡಿದ ಸಿನಿಮಾಗಳು ಒಂದು ಹಿಟ್ಟಾಗಿರೋ ತೋರಿಸಿ ಸರ್. ಆ ಥರ ಅಬ್ರಗಳು ಮಾಡ್ಕೊಂಡಿದ್ದು ಯಾವುದೋ cinema ಮೌತ್ ಟಾಕ್ ಆಗ್ಬೇಕು ಬಿಟ್ರೆ ಥಿಯೇಟ್ರಲ್ಲಿ ಥರ ಹೋಗ್ಬಿಟ್ಟು ಅಬ್ರ ಮಾಡಿದ್ದು ಏನೂ ಇಲ್ಲ. ಏನೋ ಸರ್, ಒಂದೂ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ ಒಂದು ನಿರಂತರ ಪ್ರಯತ್ನಗಳಂತೂ ಇದ್ದೇ ಇದ್ದಾವೆ. ಆ ಥರ ಸಿನಿಮಾಗಳಂತೂ ಮಾಡಲೇಬೇಕು. ಅದೇ ರೂಟಲ್ಲಿ ಎಲ್ಲವನ್ನೂ ಕಳ್ಕೊಂಡು ಬಂದು ಇಲ್ಲೇ ಪಡಿಬೇಕು, ಇಲ್ಲೇ ದುಡಿಬೇಕು ಅಂತಿರೋದಕ್ಕೆ ಏನೋ animation ಕಲ್ತಿದ್ದಕ್ಕೆ ಸರ್ವೈಲ್ ಆಗ್
ಕಾಕ್ಟೇಲಿನಿಂದ ನಿಮ್ಮ ಬದುಕಿಗೆ ಏನು ತೊಂದರೆ ಆಯಿತು?
ಬದುಕಿಗೆ ಅಂತ ತೊಂದರೆ ಏನಾಗಿಲ್ಲ ಸರ್. ಅಂದರೆ ನನಗೊಂದು ಸೈಡ್ ಸೋರ್ಸ್ ಇದ್ದಿದ್ದರಿಂದ ಅದರಿಂದ ಸ್ವಲ್ಪ ಬಚಾವು. ಇಲ್ಲ ಸಿನಿಮಾನೇ ನಂಬ್ಕೊಂಡಿದ್ದಿದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ವೇನೋ. ಅಂದರೆ ಸೋತ ನಿರ್ದೇಶಕ ಏನೇ ಇರಲಿ, ರೀಚ್ ಆಯ್ತಾ ಬಿಟ್ರೆ ಅಂತಂದರೆ ಜನಕ್ಕೆ ಗೊತ್ತಿಲ್ಲ ಅಂದರೆ ಸೋತ
ಸೋತ ಮೇಲೆ ಇಲ್ಲಿ ಬಹಳ ಅವಮಾನ ಅಲ್ಲ?
ಸರ್. ನಿಮ್ಮನ್ನು ಕ್ಯಾರೆ ಅನ್ನೋದಿಲ್ಲ. ನನಗೆ ಒಬ್ಬ ನಿರ್ದೇಶಕನ ಗೆಲುವು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಅಂದರೆ ಇಲ್ಲಿ ಇನ್ನೊಂದು cinema ಮಾಡಬೇಕು ಅಂತಂದಾಗೆ ಅಂದರೆ ನನಗೊಂಚೂರು ಹೆಸರಿದ್ದು ಒಂದು ಯಾವುದೋ ಸಣ್ಣ ಸಕ್ಸಸ್ ಕೊಟ್ಟಿದ್ದಿದ್ರೆ ಓ ಬರ್ರಿ ಕತೆ ಕೇಳಿ ಅಂತಂದಿರೋರೇನು.
ಸೋತನ್ ತುಂಬ ಪಾಠಗಳು ಕಲ್ತಿರ್ತಾರೆ. ಇಲ್ಲ ಆದರೂ ಇವ್ರಿಗೆ ಎಷ್ಟೋ ಜನಕ್ಕೆ ಅರ್ಥ ಆಗ್ತಾ ಇದೋ ಇಲ್ಲ, ಗೊತ್ತಿದ್ದು ಎಲ್ಲ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಅದೇ ಗೆದ್ದಿದ್ರೆ ನಾನು ಇದೇ ಥರ ಟ್ರೀಟ್ ಮಾಡಾರ ಅಂತ ಅನಿಸ್ತಿತ್ತು ನನಗೆ ಆ್ಯಕ್ಚುಲಿ. ಆಗ ಅನಿಸ್ತಾ ಇದೆ ಒಬ್ಬ ನಿರ್ದೇಶಕನಾದವನಿಗೆ ಎಷ್ಟು ಗೆಲುವು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಅದು ರಿಯಲ್ ಆಗಿ ಗೆದ್ದಿದೆಯಾ ಏನೋ ಗೊತ್ತಿಲ್ಲ. ಸೌಂಡ್ ಆದರೂ ಮಾಡಬೇಕಲ್ಲ, ಕೆಲವರು ಇರ್ತಾರಲ್ಲ ಸೌಂಡ್ ಮಾಡೋ ನಿರ್ದೇಶಕರು, ಅಷ್ಟು ಕೋಟಿ ಈಗ ಫ್ಲಾಪ್ ಆಗಿದ್ರು ನೂರು ಕೋಟಿ ರೂಪಾಯಿ ಬಿಸ್ನೆಸ್ ಆಯಿತು ಅಂತ ಹೇಳ್ತಾರಲ್ಲ, ಈ ಥರದ್ದು ಏನಾದರೂ ಗಿಮಿಕ್ಗಳು ಮಾಡಬೇಕಿತ್ತೇನೋ ಅಂತ ಅನಿಸುತ್ತೆ. ಅಂದರೆ ಒಬ್ಬ ನಿರ್ದೇಶಕ cinema ಮಾಡೋದಲ್ದೇ ಅವನು ಅವ್ನು ಮಾರ್ಕೆಟಿಂಗ್ ಮಾಡ್ಕೋಬೇಕು ಅನಿಸ್ತು ನನಗೆ. ನಾವೇನು ಮಾಡಿದ್ವಿ, ಫುಲ್ಲು cinema ಮೇಲೆ ಫೋಕಸ್ ಮಾಡ್ತಾ ಹೋದ್ವಿ, ಒಳ್ಳೆ ಸಿನಿಮಾಗಳು ಮಾಡೋಣ ಏನಾದ್ರು ಈ ಥರ ಪ್ರಯತ್ನ ಅಂತ. ಅಂದರೆ ನಮಗೆ ಒಂದು ಸಪ್ರೇಟ್ ಬ್ರ್ಯಾಂಡ್ ಅಂತ ಇರ್ತಾವೆ ಗೊತ್ತಾ, ಅಬ್ರ ಮಾಡ್ಕೊಂಡಿರೋ ಸೈಡ್ ಸೋರ್ಸಿಂದ ಅಂಥದ್ದು ನಾವು ಮಾಡದೇ ಇದ್ದಿದ್ದು ಈಗ ಎಫೆಕ್ಟ್ ಬೀಳ್ತಿದೆಯಾ ಅಂತ ಈ ಥರ ಆಗಿದೆ ಸರ್.
ಹೌದು.
ತುಂಬ ಪಾಠ ಕಲಿಸ್ತಾರೆ. ಅಂದರೆ ಅದಕ್ಕೀಗ ಹೆಜ್ಜೆ ಹುಷಾರಾಗಿ ಇಟ್ಕೊಂಡು ನೋಡ್ತಾ ಇದೀವಿ. ಅಂದರೆ ನೆಕ್ಸ್ಟ್ ಮತ್ತೆ cocktail ಆಗಿದ್ದು ತಪ್ಪಿಲ್ಲ ಆಗಬಾರ್ದು. ಮತ್ತೆ ಯಾಕಂದರೆ ಒಬ್ಬ ನಿರ್ದೇಶಕಕ್ಕೆ ಒಂದೆರಡು ಆಪ್ಷನ್ ಆಪರ್ಚುನಿಟಿಗಳು ಅಷ್ಟೇ ಬರೋದು.
ಈಗ ನೀವು animation ಈ ವ್ಯವಸ್ಥೆ, ಈ ವ್ಯವಹಾರ ಇದನ್ನು ಮುಂದುವರಿಸ್ತೀರೋ ಮತ್ತೆ cinema ನಿರ್ದೇಶನಕ್ಕೆ ಬರ್ತಾ ಇದ್ದೀರೋ?
ಇಲ್ಲ ಸರ್, ಅದನ್ನು ಮೇಂಟೈನ್ ಮಾಡ್ಕೊಂಡು cinema ಮಾಡೋಣ ಅಂತ ಹೇಳಿ ನಡೀತಾ ಇದೆ. ಯಾಕಂದರೆ ಇದು ಸೈಡ್ ಸೋರ್ಸ್ ಅಂದರೆ ನಿರ್ದೇಶಕರಿಂದ, ಯಾಕಂದರೆ ನಮಗೇನು ಯಥೇಚ್ಛವಾಗಿ ಪೇಮೆಂಟ್ಗಳೇನು ಕೊಟ್ಬಿಡಲ್ಲ, ಏನು ಅವೆಲ್ಲ ಇರ್ತಾವೆ ಅವೆಲ್ಲ.
ಹ್ಞೂ.
ಸೊ ಅದು ಬ ಅದೆಲ್ಲ ಸಿನಿಮಾದಿಂದ ದುಡಿಮೆ ಅದು ಸ ಖಾಸಗಿ ಜೀವನ ಅಂತೂ ನಡೆಯಲ್ಲ. ಸೊ ಅದಕ್ಕೆ ತೊಂದರೆ ಆಗಬಾರ್ದು, animation ಅಂತೂ ಇರಲೇಬೇಕು. ಮೊದಲಿಂದ ನಾನು ಬ್ಯಾಲೆನ್ಸ್ ಮಾಡ್ತಾ ಇದ್ದೆ, cocktail ಮಾಡಿಕೊಂಡು ಮೂರ್ನಾಲ್ಕು cinema ಆ್ಯನಿಮೇಟ್ ಮಾಡ್ತಾ ಇದ್ದೆ ಆ ಟೈಮಲ್ಲಿ ಗ್ಯಾಪಲ್ಲಿ. ಈಗಲೂ ಅದನ್ನೇ ಮಾಡ್ತೀನಿ. ಬಟ್ ಏನಂದರೆ ಒತ್ತು ಜಾಸ್ತಿ animation ಕಡೆ ಕೊಡೋಣ ಅಂತ ಹೇಳಿ ಅಷ್ಟೆ. ಅಂದರೆ ಇಲ್ಲಿ ಅಯ್ಯಾನ ಅಂತ ಹೇಳಿ ಬಕೆಟ್ ಹಿಡಿಯೋಕ್ಕಿಂತ ನಮಗೆ ಎಲ್ಲಿ ಕಂಫರ್ಟ್ ಬರ್ತದೆ ಒಳ್ಳೆ cinema ಮಾಡ್ಕೊಂಡು ಇದು ಮಾಡೋಣ.
ಕನ್ನಡದ ಹೊಸ ನಿರ್ದೇಶಕರು, ನಿರ್ಮಾಪಕರು ನಿಮ್ಮ ಈ ಆ್ಯನಿಮೇಷನನ್ನು ಬಳಸ್ಕೊಂಡು ಸಿನಿಮಾವನ್ನು ಇಡೀಯದಾಗಿ ಒಂದು ನೋಡುವ ಪ್ರಕ್ರಿಯೆಗೆ ಒಳಪಡಿಸ್ಕೊಳ್ಳುವಂಥ ಈ ಪ ಏನು ಕೆಲಸ ಮಾಡ್ತಾ ಇದ್ದೀರಿ, ಅವರಿಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಹಾಂ ಹಾಂ
ನಿಮ್ಮ ನಂಬರನ್ನು ಹಾಕ್ತೇವೆ ನಾವು.
ಇಲ್ಲ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಸಿಕ್ಕೇ ಸಿಗ್ತೀನಿ.
ಹ್ಞೂ.
ನಾನು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನೀವು ಸಿಕ್ಕೇ ಸಿಗ್ತೀರಿ. ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆಯಿತು. ಇಷ್ಟೇ ಸರ್ ನಾನು ಹೇಳೋದು. ಯಾಕಂದರೆ ಒಬ್ಬ cinema ಮಾಡೋಂಥವನು ತುಂಬ ಉತ್ಸಾಹದಿಂದ ಇಂಡಸ್ಟ್ರಿಗೆ ಬಂದಿರ್ತಾನೆ. ಅಂದರೆ ನಾನು ಹಂಗೆ ಮಾಡಬೇಕು, ಆ ಥರ ಪುಟ್ಟಣ್ಣ ಕಣಗಾಲ್ ಲೆವೆಲ್ಗೋ ಇಲ್ಲ ಪ್ರಶಾಂತ್ ನೀಲ್ಗೋ ಉಪೇಂದ್ರ ಸರ್ ಈ ಲೆವೆಲ್ಗೆ ಬರಬೇಕು ಅಂತ ಪ್ರತಿಯೊಬ್ಬರು ಆಸೆ ಇಟ್ಕೊಂಡು ಬರ್ತಾರೆ. ಆ ಆಸೆಗಳು ಒಂದು cinema ಸ್ಟಾರ್ಟಾಗಿ ಮುಗಿಯೋ ಹಂತದವರೆಗೂ ಇರಲಿ ಅಂತ ನಾನು ಹೇಳೋದು. ಅಂದರೆ ಏನಾಗ್ತದೆ, ಸ್ಟಾರ್ಟಿಂಗಲ್ಲಿರೋ ಜೋಶ್ ಶೂಟಿಂಗ್ ಮುಗಿದಿದ್ದೆ ಆ ಜೋಶ್ ಸತ್ತೋಗಿರುತ್ತೆ. ಅಂದರೆ ಮುಗಿದ್ರೆ ಸಾಕು ಅನ್ನೋ ಲೆವೆಲ್ಗೆ ಬಂದುಬಿಟ್ಟಿರ್ತಾರೆ. ಯಾಕಂದರೆ ಅಲ್ಲಿ ಏನೇನೋ ಆಗಬಾರ್ದೆಲ್ಲ ಆಗಿ ಕೊನೆಗೆ ಮುಗಿದ್ರೆ ಸಾಕು ಅನ್ನೋ ಥರ ಪ್ರೊಡ್ಯೂಸರು ಡೈರೆಕ್ಟ್ರು ಮುಖ ಕೊಟ್ಟು ನೋಡ್ಕೊಳ್ಳಲ್ಲ, ಇಂಥವೆಲ್ಲ ಸಾವಿರಾರು ಇರ್ತವೆ. ಹಂಗಂತೇಳಿ ನಾನು ಕಾಕ್ಟೈಲಲ್ಲಿ ಒಂದು ದಿನ ಪ್ರೊಡ್ಯೂಸರ್ ಇವತ್ತಿಗೂ ಚೆನ್ನಾಗಿದ್ವಿ, ಒಂದು ಸಣ್ಣ ಪುಟ್ಟ ಜಗಳನೇನಿಲ್ಲ. ನಾನು ಹೇಳೋದೇನೆಂದರೆ, ನೀವು ಅಂದ್ಕೊಂಡಿರೋ cinema ರೈಟಿಂಗ್ ಮೇಲೆ ಏನು ಪೇಪರ್ ಮೇಲೆ ಏನು ಬರೀತೀರಿ ಅದನ್ನು ಸ್ಕ್ರೀನ್ ಮೇಲೆ ತರಬೇಕಂದ್ರೆ animation ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಕೆಲವ್ರು ಏನು ಮಾಡ್ತಾರೆ, ಏನೇನು ಸೀನ್ಗಳು ಬರ್ಕೋತವೆ, ಬಜೆಟ್ ಇಲ್ಲ ಅಂತ ಹೇಳಿ ಕಟ್ ಮಾಡ್ತಾ ಹೋಗ್ತಾರೆ.
ಹೌದು, ಹಿಂದೆ ಮಣಿರತ್ನಂ ಅಂತವರೆಲ್ಲ ಅದರ ಕ್ಯಾನ್ವಾಸ್ ಮಾಡ್ಕೊಂಡು ಮಾಡ್ತಾಯಿದ್ರು.
ಹ್ಞೂ ಹಾಂ ಹೌದು. ಅದನ್ನು ಅಂದರೆ ನಾನು ಹೇಳೋದು, ನೀವು ಸ್ಕ್ರೀನ್ ಮೇಲೆ ಪೇಪರ್ ಮೇಲೆ ಏನು ಬರೀತೀರಿ ಸ್ಕ್ರೀನ್ ಮೇಲೆ ತರಕ್ಕೆ animation ತುಂಬ ಇಂಪಾರ್ಟೆಂಟ್ ಒಂದಾಗುತ್ತೆ. ಈಗ ನಾನು ಅದ್ಭುತವಾದ ಮಾತುಗಾರ ಅಂದ್ಕೊಳ್ಳಿ, ನಿಮ್ಗೊಂದು ಕತೆ ಹೇಳಿದೆ, ನೀವು ಇಂಪ್ರೆಸ್ ಆಗ್ತೀರಿ. ನಾನು ಹೆಂಗೆ ತೆಗಿತೀನಿ ಅಂತ ನಿಮ್ಗೆ ಗೊತ್ತಿರಲ್ಲ. ನಾಳೆ ದಿನ ಔಟ್ಪುಟ್ ಬಂದಾಗ ನೀವೇನು ನಿಮ್ಗೆ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಅಂದರೆ ನೀವು ನಾನು ಕ ಹೇಳಿದ ಕತೆ ನೀವು ಬೇರೆ ಥರ ವಿಷುವಲ್ ಮಾಡ್ಕೊಂಡಿರ್ತೀರಿ, ನನ್ನ ವಿಷನ್ ಬೇರೆ ಇರುತ್ತೆ ಮೈಂಡ್. ಸೊ ನಿಮ್ಮ ವಿಷನ್ಗೆ ರೀಚ್ ಆದಾಗ ನಿಮಗೆಲ್ಲೋ ನಾನು ಅಂದ್ಕೊಂಡು ನಾನು ಪ್ರೊಡ್ಯೂಸರ್ ಆಗಿಬಿಟ್ಟು ನಾನು ಮಾಡಿರೋ cinema ಎಲ್ಲೋ ಆಗಿಲ್ವಲ್ಲ ಅನ್ನೋದು ಅವನಿಗೂ ಒಂದು ಸಣ್ಣ ಬೇಜಾರು. ಈ ಬೇಜಾರುಗಳೆಲ್ಲ ನಾಳೆ ದಿನ ಲಾಸ್ಟ್ ಹೋಗ್ಬಿಟ್ಟು ತಪ್ಪು ಮಾಡಿದ್ವು ಅನ್ನೋಕ್ಕಿಂತ ಮೊದಲೇ ಸರಿ ಮಾಡ್ಕೊಳ್ಳೋ ತಪ್ಪುಗಳನ್ನ.
ಹ್ಞೂ.
ಈ ಕೆಲವ್ರು ಏನು ಮಾಡ್ತಾರೆ ಟೆಕ್ನಿಷಿಯನ್ಸ್, ಎಲ್ಲರೂ ಅಂತಲ್ಲ, ಕೆಲವ್ರು ಅಡ್ವಾನ್ಸ್ ತಗೊಳ್ಳೋರು ಚೆನ್ನಾಗಿರ್ತಾರೆ. ಒಬ್ಬ ಡೈರೆಕ್ಟರ್ ಹೊಸಬ ಅಂದ್ಕೊಳ್ಳಿ, ಸ್ಪಾಟ್ಗೆ ಹೋಗಿದ್ದೆ ಕ್ಯಾಮ್ರಾಮನ್ ಡಿ ಡಾಮಿನೇಟ್ ಮಾಡೋ ಲೆವೆಲ್ಗೆ ಇರ್ತವೆ. ಅಂದರೆ ಏನೋ ಒಬ್ಬ ಡೈರೆಕ್ಟರ್ ಯಾವುದೋ ಒಂದು ಶಾಟ್ ಅಂತಂದಾಗ ಡಿ ಒ ಪಿ ಅದನ್ನ ಹಿಂಗಲ್ಲ ಹಿಂಗೆ ಅಂತಾರೆ. ಸೊ ಆ ಕನ್ ಕನ್ಫ್ಯೂಷನ್ಸ್ ಎಲ್ಲ ಬೇಡ. ಮೊದಲೇ ನೀವು ನೀವು ನಿರ್ಮಾಪಕರು ನಿಮ್ಮ ಟೀಮ್ ಕೂತ್ಕೊಂಡು animation ಮಾಡಿ, ಶಾರ್ಟ್ ನಾನು ಏನು ಅಂದ್ಕೊಂಡಿದ್ದೀನಿ, ಎಷ್ಟು ಅಂದ್ಕೊಂಡಿದ್ದೀನಿ, ಆ್ಯನಿಮೇಟ್ ಮಾಡಿಕೊಂಡು ಒಂದು ಒಳ್ಳೆ cinema ಮಾಡಿ ಅಂತ ನಾನು ಹೇಳ್ತಾರೆ. ಪ್ರೊಡ್ಯೂಸರ್ಗಷ್ಟೇ, ಆ cinema ಮಾಡಬೇಕು ಅಂತಂದರೆ ಮಾಡಿ, ಇಲ್ಲಾಂದರೆ ನಿಲ್ಲಿಸ್ಬಿಡಿ, ಏನಾಗೋದೇನಿಲ್ಲ. ಒಂದು ಕೋಟಿ ರೂಪಾಯಿ ಕಳ್ಕೊಂಡು ಒಬ್ಬ ಡೈರೆಕ್ಟರ್ ಏನೋ ನಾನು ಡೈರೆಕ್ಟರ್ ಅಂತ ಅನ್ಸ್ಕೊಂಡು ಸೋತ ನಿರ್ದೇಶನ ಥರ ಮತ್ತೆ ಅವನು ಸವಾರಿ ಹೊಡೆಯೋ ಬದಲು, ಇಲ್ಲ ಒಳ್ಳೆ ಕೆಟ್ಟ cinema ನ ಒಳ್ಳೇದು ಮಾಡ್ಕೋಬೋದಲ್ಲ, ಸ್ಕ್ರೀನ್ಗಳು ಚೇಂಜ್ ಮಾಡಿ, ಇಲ್ಲ ಲೈನ್ ಚೆನ್ನಾಗಿತ್ತು, ಸ್ಕ್ರೀನ್ ಪ್ಲೇ ಇಷ್ಟ ಆಗಿಲ್ಲ, ಮೊದಲೇ ಚೇಂಜ್ ಮಾಡ್ಕೋಬೋದಲ್ಲ. ಇದೆಲ್ಲ ಮಾಡಿಕೊಂಡ್ರೆ ಒಂದು ಒಳ್ಳೆ cinema ತೆಗಿಬೋದು ಅಂತ ಸರ್. ಆ್ಯಕ್ಚುಲಿ ಅಂದರೆ ಒಂದು ಮಿ ನಂಬಿರೋ ಪ್ರೊಡ್ಯೂಸರ್ಗೆ ಒಂಥರ ಗ್ಯಾರಂಟಿ ಇರುತ್ತೆ, ಡೈರೆಕ್ಟರ್ ನಾನು ನಿರ್ದೇಶಕ ನನಗೆಲ್ಲೂ ಮೋಸ ಮಾಡ್ತಾ ಇಲ್ಲ ಅಂದ್ಕೊಂಡು ಬಜೆಟ್. ಯಾಕಂದರೆ ನಿರ್ಮಾಪಕನಿಗೆ ಸಟ್ಟಲ್ಲಿ ಏನು ನಡೀತಿದೆ ಅಂತ ಗೊತ್ತಾದರೆ ಅವನು ಕಾನ್ಫಿಡೆಂಟ್ ಆಗಿರ್ತಾನೆ. ಯಾವಾಗ ನಾವು ಅವನ ಹತ್ರ ಮುಚ್ಚಿಡಕ್ಕೆ ಸ್ಟೋರ್ ಮಾಡಿದ್ರೆ ಅವನ ಅನುಮಾನಗಳು ಶುರು ಆಗ್ತವೆ. ಸೊ ನಿರ್ಮಾಪಕನ ಓಪನ್ ಆಗಿರಕ್ಕೆ ಬಿಡಿ
ಮತ್ತು ಅವನು ಹತ್ತಾರು ಜನರ ಮಾತು ಕೇಳಲಿಕ್ಕೆ ಶುರು ಮಾಡ್ತಾನೆ.
ಸರ್. ನಿರ್ಮಾಪಕ ಸಟ್ಟಲ್ಲಿದ್ದರೆ ಎಲ್ಲರೂ ಹೋಗ್ತಾ ಒಳ್ಳೆಯವರಾಗ್ಬಿಡ್ತಾರೆ ಅಲ್ಲಿ. ಅಂದರೆ ಎಲ್ಲರನ್ನ ಅವ್ರವ್ರನ್ನ ಇದು ಮಾಡ್ಕೊಳಕ್ಕೆ ಎಲ್ಲರೂ ಒಳ್ಳೆಯವರಾಗ್ಬಿಡ್ತಾರೆ. ಕೊನೆ ಕೆಟ್ಟವನಾಗೋದು ನಿರ್ ನಿರ್ದೇಶಕನೇ ಅಲ್ಲಿ. ನಾನು ಹೇಳೋದು ಅದಕ್ಕೇ ಅಂಥವೆಲ್ಲ ಅಂದರೆ ಒಂದು ಪ್ರೊಫೆಷನ್ ಆಗಿ ಎಲ್ಲಿ ಯಾರನ್ನೂ ಒಬ್ಬರನ್ನ ಒಬ್ಬರು ಡಾಮಿನೇಟ್ ಮಾಡ್ಕೋಬೇಡಿ. Pro
ಅಂದರೆ ಇಡೀ ತಂಡಕ್ಕೇನು ಅದನ್ನು ತೋರಿಸ್ಬೇಕಾಗಿಲ್ಲ, ಆದರೆ at least ಹಾಂ
sir main main technicians, ಈಗ ಮೇನ್ ಮೇನ್ ಟೆಕ್ನಿಷಿಯನ್ಸ್ ಸರ್, ಈಗ ನೀವೇ ಒಂದು ಕೋಟಿ ರೂಪಾಯಿ cinema ಹಾಕಕ್ಕೆ ಬರ್ತೀರಿ ಅಂದ್ಕೊಳ್ಳಿ. ಸೊ ನಿಮ್ಮ ಹತ್ರ ಎಲ್ಲ ಫಂಡ್ ಶಾರ್ಟೇಜ್ ಬಂತು, ನಾಳೆ ದಿನ ನೀವು ಫೈನಾನ್ಸ್ ಹೋಗ್ತಾರೋ ಅಲ್ಲೂ ತಗೋಬೋದು, ಇದನ್ನ ಇಟ್ಕೊಂಡು ಆರಾಮ ತೋರಿಸ್ಬಿಟ್ಟು ಇದು ಮಾಡ್ಬೋದಲ್ಲ, ಇಂಥ cinema ಕಂಡ್ರೆ ಮಾಡ್ತಾ ಇರೋದು ಅಂತ ಹೇಳಿ. ಎಕ್ಸಾಂಪಲ್ ನಾನು ಹೇಳಿದ್ದು, ನಾ ನಾವು ಮಾಡೋಕ್ಕೆ ಕೆಲಸ ಪ್ರಾಮಾಣಿಕವಾಗಿದ್ದರೆ ಏನು ಬೇಕಾದ್ರೂ ಆಗುತ್ತೆ ಅನ್ನೋದು ಒಂದು animation ವಿಷಯ ವಿಷಯ. ಕೊನೆದಾಗಿ ಹೇಳಿಲ್ಲ ಸರ್, ಅಂದರೆ ಟೆಕ್ನಾಲಜಿ ಇದೆ, ಯೂಸ್ ಮಾಡ್ಕೊಳ್ಳಿ. ಕೋಟಿಗಳು ಕೋಟಿಗಳು ಹಾಕಿ ಪ್ರೊಡ್ಯೂಸರ್ ಹಾಳು ಮಾಡಿಕೊಂಡು ನಿಮ್ಮ ಕನಸುಗಳನ್ನ ಸಾಯಿಸ್ಕೊಂಡು, ಯಾಕಂದರೆ ಒಳ್ಳೆ cinema ಮಾಡಿದಾಗ ಸರ್, ಎಷ್ಟೋ cinema first cinema director flop ಆದರೆ ಸೆಕೆಂಡ್ ಸಿನಿಮಾದಿಂದ ಗೆದ್ದುಕೊಂಡಿರೋ ಉದಾಹರಣೆ ಇದೆ. ಯಾಕೆಂದರೆ ಅವ್ರ ಕೆಲಸ ಚೆನ್ನಾಗಿದ್ದು,
ಹೌದೌದು,
ಕೆಲಸ ಚೆನ್ನಾಗಿದ್ರೆ ಯಾರು ಬೇಕಾದ್ರೆ ನಿಮಗೆ ಗುರುತು ಕೊಡ್ಬೋದು. ನಾನು ಅದಕ್ಕೆ ಹೇಳ್ತಾರೆ, ಫಸ್ಟ್ ನೀವು animation ಮಾಡಿಸಿ, ಇದನ್ನು ನನಗೆ ಬಿಸ್ನೆಸ್ ಬರುತ್ತೆ ಅಂತಲ್ಲ, ಅದನ್ನ ನನಗೇನು ಯಥೇಚ್ಛ ಲಾಭ ಏನಿಲ್ಲ ಸರ್.
ಕರೆಕ್ಟ್,
ಕೆಲವು ಇದು ನನ್ನ ನಾನು ತಗೋತಿರೋ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಪೇಮೆಂಟ್ ಏನಕ್ಕೂ ಅಲ್ಲ ಆ ಲೆಕ್ಕಕ್ಕೆ ಕಂಪೇರ್ ಮಾಡಿದ್ರೆ. ಅಂದರೆ ಒಂದಷ್ಟು ಹೊಸ ಟೀಮುಗಳಿಗಾಗಲಿ ಹಳಬರಿಗಾಗಲಿ ದುಡ್ಡನ್ನು ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಜೋಶಲ್ಲಿ ದುಡ್ಡನ್ನು ನೀರು ಥರ ಖರ್ಚು ಮಾಡ್ತಾರೆ. ಪೋಸ್ಟ್ ಪ್ರೊಡಕ್ಷನ್ ಬರೋ ಅಷ್ಟೊತ್ತಿಗೆ ದುಡ್ಡಿಲ್ಲದೆ ಪರದಾಡ್ತಾರೆ, ಪ್ರಮೋಷನ್ ದುಡ್ಡಿರಲ್ಲ, ಆಮೇಲೆ ಬಾಯ್ ಬಾಯ್ ಬಡ್ಕೋತಾರೆ. ಸೊ ನಾನು ಹೇಳೋದ್ರಂದರೆ ಶೂಟಿಂಗನ್ನು ಬಜೆಟಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ಇವತ್ತಿನ ಇದರಲ್ಲಿ ಕಮರ್ಷಿಯಲ್ ಇದರಲ್ಲಿ ಆಮೇಲೆ ಡಿಜಿಟಲ್ ಇದರಲ್ಲಿ ಹೆಂಗೆ ಅಂತಂದರೆ, ಒಂದು ಸಿನಿಮಾಗೆ ನಾವು ಎಷ್ಟು ಬಜೆಟ್ ಇಡ್ತೀವೋ ಮಾರ್ಕೆಟಿಂಗ್ಗೆ cinema ರಿಲೀಸ್ಗೆ ಅಷ್ಟೇ ಬಜೆಟ್ ಇಡಬೇಕಂತ ಪರಿಸ್ಥಿತಿ ಇವತ್ತು. ಅಂದರೆ ಅವೆಷ್ಟಿದ್ರೆ ಮಾತ್ರ ಆಡಿಯನ್ಸ್ ರೀಚ್ ಆಗ್ತಾ ಇದೆ.
ಹೌದು.
ಸರ್ ನಂದೇ ಎಕ್ಸಾಂಪಲ್ ತಗೊಳ್ಳಿ, ಮಾರ್ಕೆಟಿಂಗ್ ಮಾಡೋಕ್ಕಾಗಿಲ್ಲ ನಮ್ಮ ಹತ್ರ ಪ್ರೊಡ್ಯೂಸರ್ ಹತ್ರ ದುಡ್ಡಿಲ್ದೇನೆ. ಸೊ ನಾನು ಹೇಳೋದು ಫಸ್ಟು ಶೂಟಿಂಗಲ್ಲಿ ನೀವು ಉಳಿಸ್ಕೊಳ್ಳಿ ದುಡ್ಡನ್ನ, ಆಮೇಲೆ ನೀವೇನು ಬೇಕಾದ್ರೆ ಮಾಡ್ಕೊಳ್ಳಿ, ಒಳ್ಳೆ cinema ಮಾಡಿ ಅಂತ ಅಷ್ಟೇ ಇಷ್ಟು ಸರ್ ನಾನು ಹೇಳೋದು.
ಅಲ್ಲ, ಶೂಟಿಂಗಲ್ಲಿ ಹಿತಮಿತ ವ್ಯಯವನ್ನು ಕಂಟ್ರೋಲ್ ಮಾಡಬೇಕು, ಡೇಸ್ಗಳನ್ನು ಕಂಟ್ರೋಲ್ ಮಾಡಬೇಕು, ಒಳ್ಳೆಯ ಪ್ರೊಡಕ್ಷನನ್ನು ತರಬೇಕು, ಒಳ್ಳೆಯ ಸೀನ್ಗಳನ್ನು ತೆಗಿಬೇಕು. ಇಂಥದ್ದು ಆಗೋದಿದ್ದರೆ ನಿಮಗೆ animation ಮಾಡಿಕೊಟ್ರೆ ಇಡೀಯದಾಗಿ ಮೊದಲೇ ನಿಮ್ಮ ಕಣ್ಣೆದುರು ಇರುತ್ತಲ್ಲ.
ನಿಮ್ಮ ಕಣ್ಣೆದುರಿಗೆ ಇರುತ್ತೆ ಸರ್ ಇದು.
ಇವನ್ ಈಗ ಹೊಸಬ ಯಾರೋ ಒಬ್ಬ ನಿರ್ದೇಶಕನಾಗಲಿಕ್ಕೆ ಹೊರಟವನು ಕೂಡ ಅವನ ಕಥೆಯನ್ನು ನಿಮ್ಮ ಹತ್ರ animation ಮಾಡಿಸ್ಕೊಂಡ್ರೆ ಪ್ರೊಡ್ಯೂಸರ್ ಹತ್ರ ಹೋಗಿ ಏನಯ್ಯ ನಿನ್ನ ಕತೆ ಅಂತ ಹೇಳುವ ಜ ಪ್ರಶ್ನೆಯೇ ಇಲ್ಲ. ಕತೆ ನಾನು ಬಾಯಲ್ಲೂ ಹೇಳ್ತೇನೆ ಸರ್, ನಿಮಗೆ ವಿಜುವಲಿ ಕೂಡ ತೋರಿಸ್ತೇನೆ,
ಹೌದು ಹೌದು,
ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ ಅಂತ ಭಾಳ ನೇರವಾಗಿ ಹೋಗ್ಬೋದು.
ಇದು ಲೈವ್ ಎಕ್ಸಾಂಪಲ್. ಅವ್ರಿಗೆ ಅವ್ರ ಹೆಸರು ತಗೊಳ್ಳೋದು ಬೇಡ. ಒಬ್ಬ ಡೈರೆಕ್ಟ್ರು, ಬ್ಯಾಂಕ್ ಎಂಪ್ಲಾಯ್, cinema ಮಾಡಬೇಕು, ಡೈರೆಕ್ಷನ್ ಮಾಡಬೇಕು ಅಂತ ಆಸೆ ಬರುತ್ತೆ.
ಹ್ಞೂ ಹ್ಞೂ
ನನ್ನ ಅಪ್ರೋಚ್ ಮಾಡ್ತಾರೆ, ಸರ್ ಡೈರೆಕ್ಷನ್ ಗೊತ್ತಿಲ್ಲ, ಕತೆ ಅಂದ್ಕೊಂಡಿರೋದು ಇದು, animation ಮಾಡಿಕೊಡಿ ಅಂತಾರೆ.
ಹ್ಞೂ
animation ಮಾಡ್ಕೊಡ್ತೀನಿ ಎಂಟೈರ್ ಮೂವಿ.
ಹ್ಞೂ
ಎರಡು ತಿಂಗಳೇನು ಟೈಮ್ ತಗೊಳ್ತು, ನಾಲ್ಕು ತಿಂಗಳಲ್ಲೇ ಪ್ರೊಡ್ಯೂಸರ್ ಸಿಕ್ಕಿದ್ರು ಅವರಿಗೆ. cinema ಕೂಡ ರಿಲೀಸ್ ಕೂಡ ಆಗೋಯ್ತು. ಈಗ ಸೆಕೆಂಡ್ cinema ಅನೌನ್ಸ್ ಮಾಡೋರು ಅವರು.
ನೋಡಿ,
ಡೈರೆಕ್ಷನ್ ಗೊತ್ತಿರಲಿಲ್ಲ, ಬ್ಯಾಂಕ್ ಎಂಪ್ಲಾಯ್ ಅವರು. ಯಾಕಂದ್ರೆ ನಾನು ಯಾಕೆ ಅಂತಂದ್ರೆ ಮತ್ತೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ಅಷ್ಟೇ. ಯಾಕಂದರೆ ಸೆಕೆಂಡ್ cinema ಕೂಡ ಅನೌನ್ಸ್ ಮಾಡೋರು. ಈ ಥರ ಅಂದರೆ ನಾನು ಹೇಳೋದು ತುಂಬ ಪ್ಲಸ್ ಇದೆ, ಮೈನಸ್ಗಿಂತ ಹೆಚ್ಚಾಗಿ ಪ್ಲಸ್ ಇದೆ.
ಕರೆಕ್ಟು.
ಎಂಟೈರ್ cinema ನಿಮ್ಮ ಮುಂದೆನೇ ಇರುತ್ತಲ್ಲ ಸರ್. ಈಗ ಎಂಟೈರ್ ಫ್ಯಾಮಿಲಿ ನಿರ್ದೇಶಕ ನಿರ್ಮಾಪಕ, ಈಗ ಎಕ್ಸಾಂಪಲ್ ಪಾಪ ಅವ್ರ ಹೆಸರು ಟೈಮಲ್ಲಿ ತಗೋಬೇಕೋ ತಗೋಬಾರ್ದೋ ಗೊತ್ತಿಲ್ಲ, ನಮ್ಮ ಮೈಸೂರು ರಮೇಶ್ ಅವರು ಆ್ಯಕ್ಚುಲಿ ಅವ್ರಿಗಿರೋ ಉತ್ಸಾಹ ನಾನು ಇತ್ತೀಚೆಗೆ ಯಾವ ನಿರ್ಮಾಪಕರಲ್ಲೂ ನೋಡಿಲ್ಲ.
ಹ್ಞೂ ಒಂದು ಸರಳ ಪ್ರೇಮ ಕಥೆ,
ಒಂದು ಸರಳ ಪ್ರೇಮ ಕಥೆ ಅವರು ಆ್ಯಕ್ಚುಲಿ ಆಸೆ. ಅವ್ರು ಹೇಳ್ತಾರೆ ಸರ್ ನನಗೆ ಎಲ್ಲೂ ಸಿನಿಮಾಗಳು ಬಂದಿರಬಾರ್ದು, ಆ ಥರ ಹೊಸ ಲೈನ್ಗಳಿದ್ರೆ ಖಂಡಿತ ನಾನು ಸಿನಿಮಾಗಳು ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಬಟ್ ಅವ್ರೇನಂತಂದ್ರೆ ಹೇಳೋದು, ನನ್ನ cinema ಪ್ರತಿ cinema ನಾನು ಆ್ಯನಿಮೇಟ್ ಇಲ್ಲದೆ ನಾನು ಶೂಟ್ಗೆ ಹೋಗಲ್ಲ, ನನಗೆ ಗೊತ್ತಾಗಬೇಕು ನಿರ್ದೇಶಕ ಏನು ಇದು ತೆಗಿತಾರೆ ಅಂತ ನನಗೆ ಗೊತ್ತಾಗಬೇಕು ಅಂತ ಹೇಳಿ ಅವ್ರು ನಾ ಹೇಳಿ ಆ ಥರ ಆಸೆಗಳು ಕೆಲವ್ರಿಗೆ ಬರಬೇಕು ನಾನು ಹೇಳೋದಂದರೆ.
ಸತ್ಯ.
ಈಗ ನಿರ್ಮಾಪಕ ಆದವನು ಎಲ್ಲಿಂದ ದುಡ್ಡು ತರ್ತಾನೆ, ಮನೇಲೆಲ್ಲ ಗಾಬರಿ ಬೀಳ್ತಾರೆ cinema ಇಂಡಸ್ಟ್ರಿಗೆ ಹೋಗ್ತಾ ಇದ್ದಾರೆ ಅಂತಂದ. ಸೊ ನಾನು ಹೇಳೋದು ಮನೆಯಲ್ಲೇ ತೋರಿಸಿ ಫ್ಯಾಮ್ಲಿಗೆ ಇದೇ ಥರ cinema ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದರಿಂದ ಡ್ರಾಪ್ ಆಗ್ಬೋದೇನೋ ಕೆಲವೊಂದಲ್ಲ ನಾನು ಹೇಳೋದು, ಅಟ್ಲೀಸ್ಟ್ ಒಬ್ಬರ ಮನೆ ಆದರೂ ಚೆನ್ನಾಗಿರುತ್ತಾ? ಯಾರೋ ಒಂದು ಟೀಮಲ್ಲಿ ಒಂದು ಟ್ರೂಪ್ ಒಂದಷ್ಟು ದಿನ ಜೀವನ ಮಾಡೋಕ್ಕೋಸ್ಕರ ಒಂದು ಪಾಪ ಒಂದು ಫ್ಯಾಮ್ಲಿ ನಾವು ಬೀದಿಗೆ ತರಬೇಕಾಗುತ್ತೆ. ಇಂಥವಾದ್ರೆ ತಪ್ಪುತ್ತಾ ಅಂತ ನಾನು ಹೇಳೋದಷ್ಟೇ ಸರ್. ಯಾಕಂದ್ರೆ ನಿರ್ದೇಶಕ cinema ಮಾಡೋನು ಒಬ್ಬ ಪ್ರೊಡ್ಯೂಸರ್ ಲಾಸ್ ಆದರೆ ಇನ್ನೊಬ್ಬ ಪ್ರೊಡ್ಯೂಸರ್ ಹಿಡಿದು cinema ಮಾಡೇ ಮಾಡ್ತಾನೆ, ಅದೆಲ್ಲ ನಾನು ಹೇಳ್ತಿರೋದು. ಬಟ್ ಇಂಡಸ್ಟ್ರಿ ನಂಬ್ಕೊಂಡು ಬಂದ ನಿರ್ಮಾಪಕರನ್ನ ವಾಪಸ್ ಕಳಿಸ್ಬೇಡಿ. ಈಗ ನಿರ್ಮಾಪಕನ ಒಂದು ರೂಪಾಯಿ ಅಟ್ಲೀಸ್ಟ್ ಒಂದು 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 ರೂಪಾಯಿ ಹಾಕಿದ್ರೆ ಒಂದು ರೂಪಾಯಿ ಆಗೋದು ಬೇಡ ಸರ್. ಒಂದು ರೂಪಾಯಿ ಆದರೂ ವಾಪಸ್ ಬಂತಂದರೆ ನೆಕ್ಸ್ಟ್ cinema ಯಾಕೆ ಸರ್ ಮಾಡಲ್ಲ ಅವನು? ಇಲ್ಲಿ ಒಂಚೂರು ದುಡ್ಡಿದೆ ಅಂತ ಅದು ಗೊತ್ತಾದ್ರೆ ಮತ್ತೆ ಬೇರೆ ಬಿಸ್ನೆಸ್ ಮಾಡಲ್ಲ ಸರ್ ಅವನು. ಸೊ ಫಸ್ಟ್ ನಿರ್ಮಾಪಕರನ್ನ ಉಳಿಸ್ಕೊಂಡ್ರೆ ಇಂಡಸ್ಟ್ರಿ ಉಳಿಯುತ್ತೆ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಆ್ಯಕ್ಚುಲಿ. ಸೊ ಅವನು ಸೇಫ್ ಆಗಿರಲಿ, ಮಿಕ್ಕಿದೆಲ್ಲವೂ ಆಗುತ್ತೆ ಅಂತ ಈ ಈ ಥರ plan sir. Actually previous concept ಇದು ಹೀಗಿದೆ. ಇಂಡಸ್ಟ್ರಿ ಸಪೋರ್ಟ್ ಮಾಡಬೇಕಷ್ಟೇ. ಯಾಕಂದರೆ ಇಂಡಸ್ಟ್ರಿ ಅಂತಂದರೆ ಚೇಂಬರ್ ಅಂತೂ ಮಾಡಲ್ಲ, ಅದು ಗೊತ್ತಾಗಿದೆ. ಇಲ್ಲಿವರೆಗೂ ನಾನು ಮಾಡ್ತಾರೆ, ನನಗಿರೋ ಕಾಂಟ್ಯಾಕ್ಟ್ಸು ಮತ್ತು ನನ್ನ ಹತ್ರ ವರ್ಕ್ ಮಾಡ್ಕೊಂಡವರು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ಈ ಥರದ್ದು ಇದಾಗ್ತಿದೆ. ಸೊ ಇಂಡಸ್ಟ್ರಿಗೆ ತಲುಪಲಿ ಅಂಥೇಳಿ ನಿಮ್ಮ ಹತ್ರ ಆದರೆ ನೀವು ರೈಟ್ ಪರ್ಸನ್ನು. ಒಂಥರ ಎಲ್ಲದಕ್ಕೂ ನೀವು ಒಂಥರ ಕಿವಿ ಹಿಂಡೋದಕ್ಕೂ ಎಲ್ಲದಕ್ಕೂ ಅವಶ್ಯಕತೆ ಇದ್ದಲ್ಲಿ ಅಂದರೆ ಎಲ್ಲವನ್ನೂ ಅಪ್ರಿಷಿಯೇಟ್ ಮಾಡ್ತೀರಿ. ಚೆನ್ನಾಗಿರೋ ಚೆನ್ನಾಗಿರೋ ಅಂದರೆ ಇಲ್ಲ ಅಂತಂದ್ರೆ ಮಕ್ಕಳ ಮೇಲೆ ನನಗೆ ಎಷ್ಟೊತ್ತು ಹೇಳಿದಿರಿ ಎಲ್ಲ ನಾನು ಹೇಳ್ತಿರೋದು. ಬಟ್ ನಾವು ಯಾವತ್ತೂ ನಿಮ್ಮನ್ನು ಬೇರೆ ಥರ ತಿಳ್ಕೊ, ನಮ್ಮ ಯಾರು ಅಣ್ಣ ಹೇಳ್ತಾವ್ರು ಬಿಡಪ್ಪ ಅಂತ ನಾವು ಈ ಥರ ಇದು ಮಾಡ್ತೀವಿ, ಯೋಚನೆ ಮಾಡ್ತೀವಿ ಬಿಟ್ಟರೆ ನಮ್ಮ ತಪ್ಪುಗಳು ನಾವು ತಿದ್ಕೋಬೇಕು ಸರ್. ಯಾವತ್ತು ಇವರೇ ಹಿಂಗೆ ಯಾಕೆ ಅಂದ್ಬಿಟ್ರೆ ಅಂತಂದ್ರಲ್ಲಿ ಅರ್ಥ ಇಲ್ಲ ಅದರಲ್ಲಿ.
ಹೀಗಿದೆ ಸರ್ ಆ್ಯಕ್ಚುಲಿ animation ಕಾನ್ಸೆಪ್ಟ್ ಇದು. ಸೊ ನೀವೇನಾದರೂ ಸಪೋರ್ಟ್ ಮಾಡಬೇಕು.
ವೀಕ್ಷಕರೇ, ಇಲ್ಲಿಯವರೆಗೆ sriram ಅವರ ಮಾತುಕತೆಯಲ್ಲಿ ನಿಮಗೆ ಅರ್ಥ ಆದದ್ದು ಎರಡು ಅಂಶ ಅಂತ ಅಂದ್ಕೊಳ್ತೇನೆ. ಒಂದು, cinema ಇಂಡಸ್ಟ್ರಿ ಯಾಕೆ ಹಾಳಾಗ್ತಾ ಇದೆ, cinema ಇಂಡಸ್ಟ್ರಿಯಲ್ಲಿ ಈಗೋ ಯಾವ ರೀತಿ ಕೆಲಸ ಮಾಡ್ತಾ ಇದೆ, cinema ಇಂಡಸ್ಟ್ರಿಯಲ್ಲಿ ಬೆಳೆಯುವ ಮೊದಲು ಹೇಗಿರ್ತಾರೆ, ಒಂದು ಅಥವಾ ಎರಡು cinema ಹಿಟ್ಟಾದ ಮೇಲೆ ಅವರ ಇಡೀ ಆಸಕ್ತಿ ಕಥೆ, ಕಥಾನಕ, ಒಳ್ಳೆಯ cinema, ಒಳ್ಳೆಯ ಪ್ರೊಡಕ್ಷನ್ನು, ಕನ್ನಡದ ಭಾಷೆ, ಕನ್ನಡದ ಸಂಸ್ಕೃತಿ, ಇದಕ್ಕೆ ನಾನು ಪಾಲುದಾರನಾಗಿ ಪ್ರೋತ್ಸಾಹದಾಯಕವಾಗಿ ನನ್ನಿಂದಲೂ ಏನೋ ಒಂದು ಕೊಡುಗೆ ಕೊಡಬೇಕು ಅನ್ನುವ ಒಂದು ಕಾರಣಕ್ಕಾಗಿ ಅಥವಾ ಆ ಚೈತನ್ಯದಿಂದ ಅವರು ಬರ್ತಾ ಇದ್ದಾರೋ ಇಲ್ಲವೋ, ಅವರ ಇಡೀಯದಾದಂಥ ಒಂದು ಮಠ, ಆ ವ್ಯವಸ್ಥೆ, ಅಣ್ಣ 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 ಅನ್ನುವಂಥ ಒಂದು ಗ್ರೂಪು, ಇವನ್ನೆಲ್ಲ ಕಟ್ಟಿಕೊಂಡು ಅವರದೇ ಆದಂಥ ಯಾವುದೋ ಒಂದು ಲೋಕದಲ್ಲಿ ಮುಳುಗಿ ಒಂದು ಒಳ್ಳೆಯ ಸಿನಿಮಾವನ್ನು ಅಪ್ಗ್ರೇಡೆಡ್ ಆಗಿ ಹೊಸ ಕಾಲಕ್ಕೆ ತಕ್ಕಾಗಿ ಮಾಡಬೇಕಾದ್ರೆ ಇವತ್ತಿನ ಟೆಕ್ನಾಲಜಿಯನ್ನು ಹೇಗೆ ಬಳಸ್ಕೋಬೇಕು? ಒಂದು ಸ್ಕ್ರಿಪ್ಟ್ ಅಂದರೆ ಏನಾಗಿದೆ ಇವತ್ತು? ಮೊದಲು ಸ್ಕ್ರಿಪ್ಟ್ ಅಂದರೆ ನಿರ್ದೇಶಕ ಹೆಂಗೆಂಗೋ ಬರೀತಾನೆ, ಎಲ್ಲೆಲ್ಲೋ ಬರೀತಾನೆ, ಭಾಳ ನಿಗೂಢವಾಗಿತ್ತು. ಈಗ ಬೌಂಡ್ ಸ್ಕ್ರಿಪ್ಟಿನ ಕಾಲ ಬಂದಿದೆ. ಒಬ್ಬ ಸಾಮಾನ್ಯ ಕಲಾವಿದ ಕೂಡ ಅವನು ಸ್ಕ್ರಿಪ್ಟ್ ಕೊಡಿ ಅಂತ ಕೇಳ್ತಾನೆ. ಹಾಗಾಗಿ ಇವತ್ತು sriram ಮಾಡ್ತಾ ಇರುವಂಥ ಈ ಆ್ಯನಿಮೇಟೆಡ್ ಆದಂಥ ಒಂದು ಏನು ಸ್ಕ್ರಿಪ್ಟ್ ಇದೆ ಅಥವಾ ವಿಜುವಲ್ ಸ್ಕ್ರಿಪ್ಟ್ ಏನಿದೆ, ಅದು ಬಹಳ ಬಹಳ ಮುಖ್ಯ ಅನ್ನೋದನ್ನು sriram ಅವರ ಮಾತಲ್ಲೇ ನೀವು ಕೇಳಿದ್ರಿ ಅಂತ ಅಂದ್ಕೊಳ್ತೇನೆ. ಒಂದು. ಎರಡನೇದು, ಒಬ್ಬ cinema ಸದಭಿರುಚಿಯ cinema ಮಾಡಿಯೂ ಕೂಡ ಬೇರೆ ಬೇರೆ ವ್ಯಾವಹಾರಿಕ ಕಾರಣಕ್ಕಾಗಿ ಅದು ಸೋತಾಗ ಆಗುವ ಹಿಂಸೆ ಏನು, ಅದರಿಂದ ನಾವು ಹೊರಗೆ ಬರಲಿಕ್ಕೆ ಏನು ಪ್ರಯತ್ನ ಮಾಡಬೇಕು, ಅದರ ಬಗ್ಗೆನೂ ನಾವು ಮಾತಾಡಿದೆವು. ಆದರೆ ಬಹಳ ಮುಖ್ಯವಾಗಿ ಕನ್ನಡ ಇಂಡಸ್ಟ್ರಿಗೆ ಇವತ್ತು sriram ಒಂದು ಬಹಳ ಚಿಕ್ಕ ಅಮೌಂಟಲ್ಲಿ ಇಡೀ ಎರಡೆರಡು ಕಾಲು ಗಂಟೆಯ ಸಿನಿಮಾವನ್ನು ವಿಜುವಲೈಸ್ ಮಾಡಿ ಕೊಡುವುದಿದೆಯಲ್ಲ animation ಮೂಲಕ, ಅದು ಅತ್ಯಂತ ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಹೊಸಬರು ನೀವು ಕತೆ ಏನು ಅಂತ ಕೇಳಿದಾಗ ಕಣ್ಣು ಮುಖ ಬಾಯಿ ನೋಡಬೇಕಾದ ಅಗತ್ಯ ಇಲ್ಲ. ನಿಮಗೆ ಕತೆ ಹೇಳುವವನಿಗೆ ನಿರ್ಮಾಪಕ ಸಿಗ್ತಾನೆ, ಕತೆ ಹೇಳುವಲಿಕ್ಕೆ ಚೆನ್ನಾಗಿ ಹೇಳಲಿಕ್ಕೆ ಬಾರದೇ ಇದ್ದವನಿಗೆ, ಭಾಷೆ ಒದಗದೇ ಇದ್ದವನಿಗೆ ಒಳ್ಳೆಯ ಸ್ಕ್ರಿಪ್ಟ್ ಇದ್ದು ಅವನು ಒಳ್ಳೆ cinema ಮಾಡುವಂಥ ಒಬ್ಬ ಚೈತನ್ಯಶೀಲನಾದರೂ ಸೃಜನಶೀಲನಾದರೂ ಕೂಡ ಅವನಿಗೆ ನಿರ್ಮಾಪಕರನ್ನು ಇಂಪ್ರೆಸ್ ಮಾಡಲಿಕ್ಕೆ ಬರುವುದಿಲ್ಲ ಅನ್ನೋ ಕಾರಣಕ್ಕಾಗಿ ಎಷ್ಟೋ ಜನ ಹಿಂದುಳಿದವರಿದ್ದಾರೆ, ನಾನು ನೋಡಿದ್ದೇನೆ. ಅಂಥವರಿಗೆಲ್ಲ ನೀವು ಒಂದು ದೊಡ್ಡ ವರ ಇದು, ಅಭಯ, ಇದನ್ನು ಬಳಸ್ಕೊಳ್ಳಿ. ನನಗೆ ಅದನ್ನು ನೀವು sriram ಮೂಲಕ ಬಳಸ್ಕೊಂಡಾಕ್ಷಣ ನಾನೇನೋ ಪರ್ಸೆಂಟೇಜ್ ವ್ಯವಹಾರದ ಮಾಡ್ತಾ ಇದ್ದೇನೆ ಅಂತ ಭಾವಿಸಬೇಡಿ. ಅಂಥ ಕ್ಷುಲ್ಲಕ ವ್ಯವಹಾರಕ್ಕೆ ನಾವು ಕೈ ಹಾಕೋದು ಇಲ್ಲ. ನಾವಿವತ್ತು ಮಾತುಕತೆ ಬಹಳ ವಿಸ್ತಾರವಾಗಿ ಬೇರೆ ಬೇರೆ ವಿಷಯದಲ್ಲಿ cinema ನಾಯಕರ ಬಗ್ಗೆ ಮಾತಾಡಿದ್ದೇವೆ, ಅವರ ಒಟ್ಟು ಆ್ಯಟಿಟ್ಯೂಡ್ ಬಗ್ಗೆ ಮಾತಾಡಿದ್ದೇವೆ, ನಮ್ಮ cinema ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ದೇವೆ, ಚೇಂಬರ್ ಬಗ್ಗೆ ಮಾತಾಡಿದ್ದೇವೆ. ಸಮಯ ಇದ್ದರೆ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರ ಸಂಘದ ಬಗ್ಗೆ ಮಾತಾಡ್ತೇವೆ. ಇಲ್ಲಿ ಯಾರಿಗೂ ಜವಾಬ್ದಾರಿ ಇಲ್ಲ.
ಅವರವರ ಸ್ವಾರ್ಥವನ್ನು ಬಿಟ್ಟರೆ ಒಂದು ಸಾಮೂಹಿಕವಾದಂಥ ಕನ್ನಡ ಚಿತ್ರರಂಗ ಅನ್ನುವಂಥ ಚಿತ್ರ ಚಿತ್ರಣ ಇಲ್ಲವೇ ಇಲ್ಲ. ಅದಿದ್ದಿದ್ರೆ ಇವತ್ತಿನ ಪರಿಸ್ಥಿತಿ ಹೀಗಾಗ್ತಿರ್ಲಿಲ್ಲ. ಗೆದ್ದೆತ್ತಿನ ಬಾಲ ಹಿಡಿತಾರೆ ಅಷ್ಟೇ, ಸೋತವನನ್ನು ಹಾಕಿ ತುಳಿತಾರೆ. ಸೊ ಇಂಥ ಸ್ಥಿತಿಯಲ್ಲಿ ಶ್ರೀರಾಮನಂಥವರ ಒಂದು ಕಲೆಯನ್ನು ಬಳಸ್ಕೊಂಡು ಹೊಸಬರು ಅಥವಾ ಹಳಬರು ಕೂಡ ಎಲ್ಲರೂ ಕೂಡ ಒಂದು ಒಳ್ಳೆಯ cinema ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದು ನಮ್ಮ ಇವತ್ತಿನ ಮಾತಿನ ಅರ್ಥ. Sriram, ನಿಮ್ಮ ಈ ಕೆಲಸಕ್ಕೆ ನನ್ನದಂತೂ ಸಂಪೂರ್ಣ ಪ್ರೋತ್ಸಾಹ ಇದೆ.
Thank you sir.
ಮತ್ತು ನಿಮಗಿದು ಒಳ್ಳೆಯದಾಗಲಿ, ಯಾಕೆಂತಂದರೆ ಇಂಡಸ್ಟ್ರಿಗೆ ಒಳ್ಳೆಯದಾಗುವಂಥ ಕೆಲಸ ಇದು. ಇದು ಕೇವಲ ಒಂದು ವ್ಯಾವಹಾರಿಕವಾಗಿ ನಾವು ಇವತ್ತು ಮಾತಾಡಿದ್ದೇವೆ ಅಂತ ನಾನು ಭಾವಿಸೋದಿಲ್ಲ.
ಏ ಇಲ್ಲ ಸರ್, ಪಾಪ ನೀವು ಯಾವತ್ತೂ ಒಳ್ಳೆ ಟ್ಯಾಲೆಂಟೆಡ್ ಟೀಮ್ಗಳಿಗೆ ಯಾವತ್ತೂ ಎನ್ಕರೇಜ್ ಮಾಡ್ತಾನೆ ಇದ್ದೀರಿ, ಅದೇ ಥರ ನನಗೂ ಮಾಡಿದ್ದೀರಿ. ಅದರಲ್ಲಿ ವ್ಯಾವಹಾರಿಕ ಅಂತ ಇಲ್ಲಿ ಎಲ್ಲೂ ಇಲ್ಲ, ಯಾಕಂದರೆ ನಿಮ್ಮನ್ನು ನೋಡ್ತಾನೆ ಇದ್ದೀನಿ, ನೀವೇನು ಹೊಸದಾಗೆ ಏನು ಇದು ಮಾಡ್ತಾಯಿಲ್ಲ. ತುಂಬ thank you sir. ಯಾಕಂದರೆ ಇದು ಜನಕ್ಕೆ ರೀಚ್ ಆಗಬೇಕು, ಅಂದರೆ ಜನಕ್ಕೆ cinema ಮಂದಿ ನೋಡಿ ಯೂಸ್ ಮಾಡಿಕೊಂಡ್ರೆ ಇದರಲ್ಲಿ ವ್ಯಾ ಯಥೇಚ್ಛವಾಗಿ ಬಿಸ್ನೆಸ್ ಏನಿಲ್ಲ ಸರ್. ನಾನು ಮಾಡ್ತಾ ಇರೋದೇ ಕಡಿಮೆ ದುಡ್ಡಲ್ಲಿ ಅಂತದಾಗ ಅದರಲ್ಲಿ ಬಿಸ್ನೆಸ್ ಏನು ಜಾಸ್ತಿ ಇಲ್ಲ, ಅಲ್ಲಿಂದಲ್ಲಾದರೆ ಸಾಕು. ಮುಂದಿನ ಜಾಸ್ತಿ ಮಾಡೋಣ, ಯಾಕಂದರೆ ಡೆವಲಪ್ ಆದಾಗ. ಇವತ್ತು ಯಾಕಂದರೆ ಅವ್ರ ಕೈಗೆ ಎಟ್ಕೋ ದರದಲ್ಲಿದ್ದರೆ ಇದು ಅಂಥೇಳಿ. ತುಂಬ thanks sir.
Okay, thank you, wish all the best.
Thank you, thank you, thank you sir, thank you.
ಆದಷ್ಟು ಬೇಗ ನಿಮ್ಮಿಂದ ಹೊಸ ಸಿನಿಮಾವನ್ನು ನಿರೀಕ್ಷೆ ಮಾಡ್ತೇನೆ.
ಮೀಟ್ ಆಗಿದ್ದೀವಿ ಸರ್, ನೆಕ್ಸ್ಟ್ next ವೀಕಲ್ಲಿ ಸಿಟ್ಟಿಂಗ್ ಇದೆ, ಮಾಡೋಣ sir.
Okay, voice voice thank you.
Thank you sir, thank you.